Hello
Hello
hello Narasimharaju.
Hello
Hello Narasimharaju,
ಓ
ದರ್ಬೆ ಮತ್ತು ಅಥವಾ ಇಲ್ಲ ಹುಲ್ಲು
ಹಾ
ಕಿತ್ಕೊಂಡು ಮಡಗಿರಪ್ಪ.
ಹಾ
ಬೆಳೆ ಗ್ರಹಣ ಆಯ್ತಲ್ಲ,
ದರ್ಬೆ
ದರ್ಬೆ ಇಲ್ಲ ಹುಲ್ಲು,
ಹಾ
ಗರ್ಕೆ ಹುಲ್ಲು ಗರ್ಕೆ ಹುಲ್ಲು
ಗೊತ್ತ ದರ್ಬೆ ಗೊತ್ತಲ್ಲ, ದರ್ಬೆ ಹುಲ್ಲು ಅಂದ್ರೆ ಗೊತ್ತು ನನಗೆ.
ಹ್ಮ್ ಅದು ಕಿತ್ತು ಮಡಗಿರು.
ಹಾ
ಬೆಳೆ ಗ್ರಹಣ ಆಯ್ತಲ್ಲ, ಎಲ್ಲ ಪದಾರ್ಥಕ್ಕೂ ಹಾಕು.
ಹಾ
ಅದು ವೃಶ್ಚಿಕ ರಾಶಿಗೆ ನಿನಗೆ ಸರಿ ಇಲ್ಲ ಗ್ರಹಣ ನಾಳೆ.
ಏ ಎಲ್ಲದಕ್ಕೂ ಏನ್ ಹಾಕ್ಬೇಕು?
ನೀರು ಪದಾರ್ಥ, ತಿನ್ನ ಪದಾರ್ಥ ಆಗ್ಲಿ ಏನು ಹುಲ್ಲು ಹಾಕೋದೊಳಿಕೆ. ಆಮೇಲೆ ಗ್ರಹಣ ಮುಗ್ದೋದ್ಮೇಲೆ ತೆಗ್ದು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಪ್ಪ.
ಹಾ ಆಯ್ತು ಸ್ವಾಮಿ.
ನಾಳೆ ಹನ್ನೊಂದುವರೆಗೆ ಎಂಟು ಗಂಟೆಗೆ ಗ್ರಹಣ ಸ್ಟಾರ್ಟ್ ಆಗುತ್ತೆ.
ಹಾ
ಹನ್ನೊಂದು ಗಂಟೆ ಕ್ಲೋ ಹನ್ನೊಂದು ಗಂಟೆ ಎಂಟು ನಿಮಿಷಕ್ಕೆ ಕ್ಲೋಸ್ ಆಗುತ್ತೆ.
ಹಾ
ನೀನು ಹನ್ನೊಂದುವರೆ ಮೇಲೆ ಗರ್ಕೆ ಹುಲ್ಲೆಲ್ಲ ತೆಗೆದು ತಿರ್ಗಾ ಸ್ನಾನ ಮಾಡಿ ಪೂಜೆ ಮಾಡು, ದೇವ್ರಿಗೆ ನಮಸ್ಕಾರ ಮಾಡು ನರಸಿಂಹಸ್ವಾಮಿಗೆ.
ಹಾ ಹಾ ಹಾ
ಒಳ್ಳೇದಾಗುತ್ತೆ ನಿಂಗೆ. ಕೆಟ್ಟದೈತಿ ಇದು ಗ್ರಹಣ, ವೃಶ್ಚಿಕ ರಾಶಿ ಅಲ್ವಾ ನಿಂದು, ಅದಕ್ಕೆ ಕೆಟ್ಟದೈತೆ.
ಹಾ ಹಾ ಹಾ
ನಿನ್ನ ಮನೆ ಒಳಿತಿಕೆ ಎಲ್ಲ, ನಿನ್ನ ಕಾರ್ಯ ಸಿದ್ಧಿಗೆ ಎಲ್ಲ ನಾನು ಇವತ್ತು ರಾತ್ರಿ ಹನ್ನೆರಡು ಗಂಟೆ ಮೇಲೆ ಪೂಜೆ ಮಾಡ್ತೀನಿ ನಿನಗೆ.
ಆಯ್ತು ಸ್ವಾಮಿ.
ಅಮಾವಾಸ್ಯೆ ಅಲ್ವನಪ್ಪ, ಇವತ್ತು ರಾತ್ರಿ ಹನ್ನೆರಡು ಗಂಟೆಗೆ ಪೂಜೆ, ಹನ್ನೆರಡು ಗಂಟೆ ಮೇಲ್ಪಟ್ಟು ಪೂಜೆ ಮಾಡ್ತೀನಿ.
ಹಾ ಹಾ
ಪೂಜೆ ಮಾಡಿ ಎಲ್ಲ ನಿನ್ನ ಕಾರ್ಯಸಿದ್ಧಿ, ಅದೇ ನಿನ್ನ ಮನೆ ಕಟ್ಟೋದಕ್ಕೆ, ಮಗಳಿಗೆ ಒಳ್ಳೆ ಗಂಡು ಬರೋದಕ್ಕೆ, ಮಗ ಒಳ್ಳೆ ವಿದ್ಯಾಭ್ಯಾಸ ಕೆಲಸ, ಆಮೇಲೆ ವ್ಯಾಪಾರ ಅಲ್ವಾ, ವ್ಯಾಪಾರ.
ಹಾ ಹಾ ಓ
ಆಮೇಲೆ ನಿನ್ಗೆ ನಿನ್ನ ಮಡದಿ ಅಲ್ಲೇ ಮಾಡ್ದಿಲ್ದವ್ರ ತರ ಅವಳು ಶಾಂತಿ ಆಗ್ಬೇಕು ತಾಯಿ.
ಓ ಅಲ್ಲೆಲ್ಲ ಒಂದ್ಸಲ ಅಮಾವಾಸ್ಯೆ ಪೌರ್ಣಮಿಗೆ ಸಿಕ್ಕಿಡ್ತಾರೆ, ಹಂಗ ಆಡ್ದಂಗ ಆಡ್ಬಿಡ್ತಾರೆ. ಏನ್ ಸಿಗ್ತದೆ ಅದ್ರಾಗ ಎತ್ತು ಬಿಡ್ತಾರೆ.
ಹ್ಮ್ ಅದೇ ಮಹಾ ತಾಯಿ ವಿಶಾಲಮ್ಮಂಗೆ ಶಾಂತಿ ಆಗ್ಬೇಕು.
ಹಾ ಹಾ
ಶಾಂತಿಯಾಗಿ ನಿನ್ ಮೇಲೆ ಗಂಡ ಅನ್ನೋ ಪ್ರೀತಿ ಬರ್ಬೇಕು, ನಿನ್ಗೆ ಒಂದು ಬೆಲೆ ಸ್ಥಾನ ಮಾನ ಎಲ್ಲ ಸಿಗ್ಬೇಕು ಮನೆಯಲ್ಲಿ.
ಓ ಆಯ್ತು.
ಆಯ್ತಾ?
ಹಾ
ಎಲ್ಲ ಸಿಗಂಗ್ ಮಾಡ್ತೀನಿ. ಅದೇ ಪೂಜೆ, ಅದೇ ನಾನು ಹೇಳ್ದ್ನಲ್ಲ ಆಗ ಅಷ್ಟು.
ಹಾ ಹಾ ತಿಂದವನ ಅವ್ನ ತಾಯಿನ ಹಾಕಿ ಅವ್ನ ಐನಾರು ಪೂಜಾರು ಏನು ಒಂದು ಗೊತ್ತ, ಇವನಿಂದ ಅರ್ಧ ನಮ್ದು ಹೊಟ್ಟೆ ಉಳ್ಕೊಂಡ್ ಕೂತ್ಕೊಂತು. ಆಯ್ತು ಸ್ವಾಮಿ, ಮಾಡ್ತೀರಾ? ಇದು ಒಂಚೂರು ಸ್ನಾನ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ ಸ್ವಾಮಿ. ಇವತ್ತು ಧನುರ್ಮಾಸ ಪೂಜೆ ಮಾಡ್ತಿದ್ದೀವಿ ಇವತ್ತಿಂದ.
ಯಾವಾಗ ಈ ಯಾರನ್ನ ಸಾಯಂಕಾಲ ಧನುರ್ಮಾಸ ಪೂಜೆ ಮಾಡ್ತಾರನೆಯ? ಬೆಳಗಿನ ಜಾವ.
ಅಲ್ಲ ಸ್ವಾಮಿ, ಇದು ಅದೇನೋ ಎಳ್ಬತ್ತಿ ಅದು ತಾಂಬ ಅಂತ ಅಂದ್ರು, ಹೋಗಿ ತಾಂಬತ್ತೀನಿ ಸ್ವಾಮಿ. ಟೌನ್ ಟೌನಲ್ಲಿ ಹೋಗಿ ಟೌನಲ್ಲಿ ಹೋಗಿ ಕರೆ ಬಟ್ಟೆ ಎಳ್ಬತ್ತಿ ಅದು ತಾಂಬ ಅಂತ ಅಂದ್ರು ರೆಡಿಮೇಡು.
ಆ ತಗೊಂಬ, ಸಂತೋಷ, ತಗೊಂಬಂದು ಪೂಜೆ ಮಾಡು.
ಓ
ಆಯ್ತಾ?
ಓ
ಮಾಡ್ತಾ ಇರ್ಬೇಕಾದ್ರೆ
ನಿಮ್ಮ ಫುಲ್ ಚೈತಾ ಇರ್ಬೇಕಾದ್ರೆ ತಾಯಿನ
ಹಲೋ
ಏ ಮಗ
ಹಲೋ
ಹಲೋ
ಸ್ವಾ ನೋಡಪ್ಪ ನರಸಿಂಹರಾಜು,
ಹ್ಞೂ
ಅದು ಪೂಜೆ ಮಾಡು, ಪೂಜೆ ಮಾಡಬೇಡ ಅಂತ ನಾನು ಹೇಳ್ತಿಲ್ಲ.
ನಿಮ್ಮ ಟೆನ್ಷನ್ ಮಾಡು, ನಿನ್ ತಾಯಿ ಪರ ಪರ ಅಂತ.
ಹಲೋ ನರಸಿಂಹರಾಜು,
ನಮ್ಮ ಈ ಹೂಸಿನ ನಾಟ ಕುಡ್ದು ಕುಡ್ದು ಅರ್ಧ ನಂದು ಹೊಟ್ಟೆ ಊದ್ಕೊಂಡು.
ಆಯ್ತಾ? ಎಲ್ಲ ಪೂಜೆ ಮಾಡು. ಧನುರ್ಮಾಸ ಪೂಜೆ ನೀನು ಬೆಳಗ್ಗೆ ಸೂರ್ಯೋದಯ ಆಗಕ್ಕಿಂತ ಮುಂಚೆ ಮಾಡ್ಬೇಕಪ್ಪ.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ,
ತಾಯಿ ವಿಶಾಲಮ್ಮಂಗೆ ಹೇಳು ತಾಯಿಗೆ,
ಆಯ್ತು ಸ್ವಾಮಿ,
ಗೊತ್ತಾಯ್ತಾ? ನಿನ್ ಕೈಲಿ ಹೇಳಕ್ ಆಗ್ಲಿಲ್ಲ ಅಂದ್ರೆ ನನ್ನ ಕೈ ಕೊಡು, ನಾನು ಹೇಳ್ತೀನಿ.
ಆಯ್ತು ಸರಿ, ಕೊಡ್ತೀನಿ ಕೊಡ್ತೀನಿ ತಾಯಿ ಸ್ವಾಮಿ.
ಹಾ, ಕೊಡು ಕೊಡು.
ಈಗ ಅಲ್ವೇನ್ ಧರ್ಮ ಪೂಜೆ ಬೆಳಗ್ಗೆ ಟೈಮಲ್ಲಿ ನೋಡು ಹೇಳ್ತಾರೆ ಯಾವ ಟೈಮಿಗೆ ಗರಿಕೆ ಪತ್ರೆ ಹಾಕ್ಬೇಕಂತ ಎಲ್ಲ ಹೇಳಿ ಸ್ವಾಮಿ.
ಅಮ್ಮ ವಿಶಾಲಮ್ಮ, ಗರ್ಕೆ ಹುಲ್ಲು ಇಲ್ಲ ದರ್ಬೆ ನಿಮ್ ಮನೆ ಪದಾರ್ಥಕ್ಕೆಲ್ಲ ನೀರಿಗೆ ಅದಕ್ಕೆಲ್ಲ ಹಾಕಿ ಬೆಳಗ್ಗೆ ಹನ್ನೊಂದು ಗಂಟೆ ಆ ಗ್ರಹಣ ಮುಗ್ದೋದ್ಮೇಲೆ ಅವೆಲ್ಲ ತೆಗೆದು ಮನೆ ಪೂಜೆ ಮಾಡಮ್ಮ. ನರಸಿಂಹಸ್ವಾಮಿ ನಿಮ್ಮ ಮನೆ ದೇವ್ರ ಹೆಸರು ಹೇಳಿ ಪೂಜೆ ಮಾಡು ತಾಯಿ.
ಇದು ಗರಿಕೆ ಹುಲ್ಲು ಹಾಕ್ಬೇಕಂತ ಎಲ್ಲ.
ಗರ್ಕೆ ಹುಲ್ಲೆಲ್ಲ ಹಾಕಿ ಆಮೇಲೆ ಆ ಗ್ರಹಣ ಮುಗ್ದಾದ್ಮೇಲೆ ಆ ಗರ್ಕೆ ಹುಲ್ಲೆಲ್ಲ ತೆಗೆದು ಪೂಜೆ ಮಾಡು ತಾಯಿ.
ಸರಿ. ಹಾಂ
ನಿಮ್ಮ ಮಂದೆಯವರು ನರಸಿಂಹಸ್ವಾಮಿ ಹೆಸರು ಹೇಳಿ ಮಂದೆಯಲ್ಲಿ ಮನೆಯಲ್ಲಿ ದೀಪ ಹಚ್ಚವ.
ಹಾಂ. ಇದು ಎಷ್ಟೊತ್ತಿನಿಂದ ಗ್ರಹಣ?
ಎಂಟು ಗಂಟೆಯಿಂದ ಕಣವ್ವ, ಎಂಟು ಗಂಟೆಯಿಂದ ಹನ್ನೊಂದು ಗಂಟೆ ಕ್ಲೋಸ್ ಆಗುತ್ತೆ. ನೀವು ಹನ್ನೊಂದು ಕಾಲ ಮೇಲೆ ಗ್ರಹಣ ಎಲ್ಲ ಮುಗ್ದೋದ್ಮೇಲೆ ದರ್ಬೆ ಎಲ್ಲ ತೆಗೆದು ಸ್ನಾನ ಮಾಡಿ.
ಹಾಂ. ಅಲ್ಲ, ಬೆಳಗ್ಗೆ ಹನ್ನೊಂದು ಗಂಟೆ, ನೈಟ್ ಹನ್ನೊಂದು ಗಂಟೆ.
ಇಲ್ಲ ಬೆಳಗ್ಗೆ ಕಣವ.
ಇದು ನಮ್ಮ ವೃಶ್ಚಿಕ ರಾಶಿಯವ್ರಿಗೆ ಅದೇನು ಅಂದ್ರಲ್ಲ, ಹೇಳಿ ಸ್ವಾಮಿ.
ಹ್ಮ್, ವೃಶ್ಚಿಕ ರಾಶಿಯವ್ರಿಗೆ ಅವ್ರು ಸರಿ ಇಲ್ಲ ಗ್ರಹಣ, ಇದು ಗ್ರಹಣ ಗೋಚರ ಆಗ್ತಿರೋದು ಸರಿ ಇಲ್ಲ.
ಹಾಂ.
ನಿಮ್ಮ ಮಂದಿಯವ್ರ ಹಚ್ಚಿ ಪೂಜೆ ಮಾಡಿ, ಗ್ರಹಣ ಎಲ್ಲ ಆದ್ಮೇಲೆ ಆಗುತ್ತೆ.
ಹ್ಞೂ.
ಓಂ ನರಸಿಂಹಾಯ ನಮಃ ಅಂತ ಹೇಳಿ ನೀವು ಗ್ರಹಣ ಟೈಮಲ್ಲಿ ಪಠನೆ ಮಾಡು ನರಸಿಂಹರಾಜು, ಒಳ್ಳೇದಾಗುತ್ತೆ ನಿಂಗೆ. ಆಯ್ತಾ ನರಸಿಂಹರಾಜು?
ಸ್ವಾಮಿಗಳೇ,
ನೀನು ನ ಓಂ ಗ್ರಹಣ ಟೈಮಲ್ಲಿ ಓಂ ನರಸಿಂಹಾಯ ನಮಃ, ಓಂ ನರಸಿಂಹಾಯ ನಮಃ ಅಂತ ಹೇಳಿ
ಹಾ
ಆ ಪೂಜೆ ಮಾಡು.
ಬೆಳಗ್ಗೆ ಟೀ ಹೆಂಗಿಲ್ವಾ? ಟೀ ಕಾಫಿ ಇದು ಏನು ಹೇಳಕ್ ಹೋದೆ ಮರ್ತೋತು,
ಹಲೋ,
ಏನ್ ಹೇಳಕ್ ಹೋದೆ ಮರ್ತೇ ಹೋತಪ್ಪ.
ಎಲ್ಲ ಗ್ರಹಣ ಮುಗಿದ್ಮೇಲೆ ಪೂಜೆ ಮಾಡಿ.
ಹಾ
ನಾನ್ ನಿಂಗೆ ಹೇಳಿದ್ನಲ್ಲಪ್ಪ, ಯಾವ್ದಾನ ಒಂದು ಆದಷ್ಟು ಬೇಗ ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ ಬಾ.
ಈ ಸಿನಿಮಾ ದೇವಸ್ಥಾನದಾಗ ಹೋಗ್ಬರ್ತೀನಿ ಸ್ವಾಮಿ.
ಆಯ್ತು, ನಿನ್ಗೆ ಹತ್ರ ಯಾಗಿರುತ್ತೋ ಹೋಗ್ಬಿಟ್ ಬಾ, ಅದನ್ನ ಬೇಡ ಅಂತಿಲ್ಲ.
ಹಾ
ಅದಾದ್ಮೇಲೆ ಒಂದ್ ಯಾವ್ದಾನ ಒಂದು ಶಕ್ತಿ ದೇವತೆಗೆ ಹೋಗ್ಬಿಟ್ ಬಾ.
ಅಲ್ಲಿಂದ ಇದು ಹೊಸ ಹೊಸ ನಿಮ್ಮ ಹೋಗ್ತು.
ಹಲೋ,
ಆಯ್ತು ಸ್ವಾಮಿ, ಆಯ್ತು.
ಯಾವ್ದಾನ ಒಂದು ಶಕ್ತಿ ದೇವತೆ ಹೋಗ್ಬಿಟ್ ಬಾರಪ್ಪ.
ಓ ಇದು ಹೊಸ ವರ್ಷಕ್ಕೆ ಹೋಗ್ಬೇಕು ಸ್ವಾಮಿಗಳೇ.
ಹ್ಮ್ ಆಯ್ತು, ಹೋಗ್ಬಿಟ್ಟಿ ಬಾ, ನಿಂಗೆ ತುಂಬಾ ಒಳ್ಳೇದಾಗುತ್ತೆ.
ಓ ಆಯ್ತು ಸ್ವಾಮಿಗಳೇ, ಆಯ್ತು ಆಯ್ತು
ಏನಪ್ಪ? ಹಲೋ,
ಆಯ್ತು ಆಯ್ತು ಸ್ವಾಮಿಗಳೇ. ಇವರು ಅಮ್ಮ ರೈಲ್ ಹೋಗಿ ಬರೋಣ. ಆಯ್ತು ಸ್ವಾಮಿ.
ಹ್ಮ್ ಎಲ್ಲ ಎಲ್ಲ ಗ್ರಹಣ ಎಲ್ಲ ಮುಗ್ದೋದ್ಮೇಲೆ ಗರ್ಕೆ ಹುಲ್ಲೆಲ್ಲ ಹಾಕಿ ಒಳ್ಳೇದ್ ಮಾಡು. ಹಾ, ಆ ಒಂದು ಶಕ್ತಿ ದೇವತೆಗೆ ಹೋಗ್ಬಿಟ್ ಬಾ.
ಓ ಓ ಆಯ್ತು. ಸರಿ ಸರಿ ಎಲ್ಲಿ ಹೇಳ್ತದೆ ನೋಡಿದ್ರು.
ಏನಪ್ಪ
ಅಜ್ಜ ಆಯ್ ಸರಿ ಐ ಸರಿ
ನರಸಿಂಹರಾಜು, ಬಹಳ ಶ್ರದ್ಧೆ ಭಕ್ತಿಯಿಂದ ಮಾಡ್ಬೇಕು ಪೂಜೆ ನೀನು ನಾಳೆ.
ಸರಿ.
ಆ
ಆಯ್ತು ಸ್ವಾಮಿ.
ಎಲ್ಲ ಬಹಳ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಓಂ ನರಸಿಂಹಾಯ ನಮಃ.
ಹಾ
ಗೊತ್ತಾಯ್ತಾ? ಬರ್ಕಂತೆ ಮಂತ್ರ ಹೇಳ್ತೀನಿ ಬೇಕಾದ್ರೆ.
ಇಲ್ಲ ಸ್ವಾಮಿ, ಗೊತ್ತಾಗುತ್ತೆ ಅಷ್ಟೇ ಅಲ್ಲ. ಓಂ ನರಸಿಂಹ ನರಸಿಂಹಾಯ ನಮಃ.
ನರಸಿಂಹ ಅಲ್ಲ, ನರಸಿಂಹಾಯ ನಮಃ. ಆಮೇಲೆ ದೇವ
ಹಾ ದೇವ
ಪರ್ಮಿ
ಹಾ
ಪರ್ಮಿ ವೀರಣ್ಣ
ಪರ್ಮಿ ಹಾ
ವೀರಣ್ಣ
ವೀರಣ್ಣ
ವೀರಣ್ಣ ಪಾಪುಳ್ಳಿ
ಪಾಪುಳಿ
ಬಸವ
ಬಸವ
ನಮ್ಗೆಲ್ಲ ಒಳ್ಳೇದ್ ಮಾಡಪ್ಪ.
ನಮಗೆಲ್ಲ ಒಳ್ಳೇದ್ ಮಾಡಪ್ಪ.
ಗೌಡ್ರೆ
ಹಾ
ಗೌಡ್ರೆ
ಗೌಡ್ರೆ
ನಮ್ಗೆ
ನಮಗೆ
ಮನೇಲಿ ನೆಮ್ಮದಿ ಕೊಡಪ್ಪ.
ಮನೇಲಿ ನೆಮ್ಮದಿ ಕೊಡಪ್ಪ.
ಗೊತ್ತಾಯ್ತಾ?
ನಿಮ್ಮ ನೆಮ್ಮದಿ ಕೊಡ, ಊಸಿಗೆ ನೆಮ್ಮದಿ ಕೊಡಪ್ಪ. ಆಯ್ತು ಸ್ವಾಮಿ, ಇಡಿ.
ಹಾ,
ಹಾ ಇದು ಯಾವನ್ ಕುಡಿತಾನೆ ಊಸಿನಾಗ.
ಹನ್ನೆರಡು ಗಂಟೆಗೆ.